Hi hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಸೋಮವಾರ, ಸೋಮವಾರದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯೆಲ್ಲನೂ ಕೂಡ ಡೀಪ್ ಕ್ಲೀನಿಂಗ್ ಮಾಡಿಕೊಂಡೆ. ಇವತ್ತು ಮಗಂಗೆ ರಜಾ ಇತ್ತಲ್ವ, ಸೊ ಸೊ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ತಿಂಡಿನ ಅಂತ ಹೇಳಿ ಐದು ಕಾಲ್ಗೆಲ್ಲ ಎದ್ದು ಸೊ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲ ಕೂಡ ಆಗಿದೆ. ಸೊ ಇನ್ನು ತಿಂಡಿ ಮಾಡ್ತಾ ಇದ್ದೀನಿ ಇವಾಗ. ದೀಪ ಕೂಡ ಹಚ್ಚಿಲ್ಲ, ಯಾಕಂದರೆ ಒಂಬತ್ತು ಗಂಟೆವರೆಗೂ ರಾಹುಕಾಲ ಇತ್ತಲ್ವ, ಸೊ ಹಾಗಾಗಿ ಅದನ್ನು ಮುಗಿಸ್ಕೊಂಡು ಹಚ್ಚೋಣ ಅಂತ ಹೇಳಿಬಿಟ್ಟು ಇವತ್ತು ಕಳಸನೂ ಕೂಡ ತೆಗಿಬೇಕಿತ್ತು, ಅದಕ್ಕೋಸ್ಕರ ಒಂಬತ್ತು ಗಂಟೆ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಒಂಬತ್ತು ಗಂಟೆ ಆಗಿದೆ. ಇನ್ನು ಮಾವಂಗೆಲ್ಲ ತಿಂಡಿಗೆ ಟೈಮ್ ಆಗಿಬಿಡುತ್ತೆ. ಸೊ ತಿಂಡಿ ಮಾಡಿಬಿಟ್ಟು ಆಮೇಲೆ ದೀಪ ಹಚ್ಚಿದ್ರಾಯ್ತು ಅಂತ ಹೇಳಿಬಿಟ್ಟು ಎಸ್ ಇವಾಗ ಏನು ತಿಂಡಿ ಮಾಡ್ತಾ ಇದ್ದೀನಿ ಅಂತ ಅಂದರೆ ಕೂದಲು ಸೊ ಏನು ತಿಂಡಿ ಮಾಡ್ತಾ ಇದ್ದೀನಿ ಅಂದರೆ ಲೇಟ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಸೊ ಎಸ್ ಇವಾಗ ಉಪ್ಪಿಟ್ಟು ಮಾಡಿ ಆಮೇಲೆ ದೀಪನ ಹಚ್ಚಬೇಕು. ಸೊ ಎಸ್ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೊಸದಾಗಿ ವ್ಲಾಗ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕೊನೆಯವರೆಗೂ ವ್ಲಾಗ್ ನೋಡಿ ಇವತ್ತಿನ ದಿನ ಹೇಗಿರುತ್ತೆ. ಸೊ ನನಗೂ ಕೂಡ ಗೊತ್ತಿಲ್ಲ, ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ ಹೇಳಿ.
ಬೆಳಗ್ಗೆ ಎದ್ದಾಗಲಿಂದ ಎಷ್ಟೇ ಕೆಲಸಗಳು ಮಾಡಿದ್ರೂ ಕೂಡ ಹೆಣ್ಮಕ್ಳುಗಳಿಗೆ ಕೆಲಸಗಳು ಇದ್ದೇ ಇರುತ್ತೆ. ಆದರೆ ನಮಗೆ ಅಂತ ನಾವು ಫ್ರೀ ಮಾಡ್ಕೊಬೇಕಾಗತ್ತೆ, ಮತ್ತು ಕೆಲಸಗಳಲ್ಲಿ ನಾವು ತೊಡಗಿಸ್ಕೋಬೇಕಾಗತ್ತೆ. ಸೊ ಇದೇ ರೀತಿ ಎಲ್ಲರ ಲೈಫು ಕೂಡ ಇರುತ್ತೆ. ಹಾಗೆ ನಂದು ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ, ಎಲ್ಲ ಕ್ಲೀನಿಂಗ್ ಆಗಿದೆ. ಇವಾಗ ಸ್ನಾನ ಮುಗಿಸಿ ದೀಪ ಹಚ್ಚೋಣ ಅಂತ ಬರ್ತೀನಿ. ಆವಾಗ ನೋಡಿದ್ರೆ ಅಲ್ಲೇ ತಿಂಡಿ ಟೈಮ್ ಎಂಟೂವರೆ ಎಂಟು ಮುಕ್ಕಾಲು ಆಗೋಗಿತ್ತು. ಸೊ ನನ್ನಿಂದಾಗಿ ಮನೆಯಲ್ಲಿರೋರಿಗೆ ಲೇಟ್ ಆಗೋದು ಬೇಡ ತಿಂಡಿ ಅಂತ ಹೇಳಿ ಸೊ ಮೊದಲು ತಿಂಡಿ ಮಾಡಿಬಿಡೋಣ, ಆಮೇಲೆ ನಾನು ದೇವ್ರ ದೀಪ ಹಚ್ಚಿ ಲೇಟಾಗಿ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮಗನ ಕೇಳಿದೆ, ಯಾಕಂದರೆ ನನ್ನ ಮಗ ಹೇಗೆ ಅಂದರೆ ಅವ್ನಿಗೆ ಇಷ್ಟ ಇಲ್ಲದೆ ಇರೋ ತಿಂಡಿ ಮಾಡಿಬಿಟ್ರೆ ಅವ್ನು ತಿಂಡಿನೇ ತಿನ್ನಲ್ಲ. ಸೊ ಅಷ್ಟೇ ಮಾಡೋದು ಅವನು, ಯಾಕೆ ಮಾಡಲಿಲ್ಲ ಮುನಿಸ್ಕೊಳ್ಳೋದು, ಈ ರೀತಿಯ ಹಠ ಮಾಡೋದು ಏನೂ ಮಾಡಲ್ಲ, ಬಟ್ ತಿಂಡಿ ತಿನ್ನಲ್ಲ ಅಷ್ಟೇ. ಸೊ ಅದಕ್ಕೋಸ್ಕರ ಅವನನ್ನ ಒಂದು ಸಾರಿ ಕೇಳಿದೆ, ಉಪ್ಪಿಟ್ಟು ಮಾಡ್ತೀನಪ್ಪ ಇವತ್ತು ಟೈಮ್ ಇಲ್ಲ. ಸೊ ಅವನು ಕೂಡ ಈ ಜಸ್ಟ್ ನಾನು ಸ್ನಾನ ಮುಗಿಸ್ಕೊಂಡು ಬಂದಾಗ ಎದ್ದಿದ್ದ. ಅಲ್ಲೇ ಏನಮ್ಮ ಇನ್ನೂ ತಿಂಡಿ ಮಾಡಿಲ್ವ, ನಂಗೆ ಹೊಟ್ಟೆ ಹಸಿವಾಗ್ತಿದೆ ಅಂತಿದ್ದ. Because ಅವನು ಏಳುವರೆಗೆ ಅಂದರೆ ಏಳುವರೆಗೆ ಹೋಗ್ತಾನೆ, ಏಳು ಗಂಟೆಗೆಲ್ಲ ತಿಂಡಿ ತಿಂದು ಅಭ್ಯಾಸ ಇರುತ್ತೆ ಅಲ್ವಾ. ಸೊ ಅವ್ರಿಗೆ ಹೊಟ್ಟೆ ಹಸಿವು ಬೇಗ ಆಗುತ್ತೆ. ಅಂದರೆ ಒಂದು ಟೈಮಿಂಗ್ಸ್ ಫಿಕ್ಸ್ ಆಗಿಬಿಟ್ರೆ ಸೊ ಅದೇ ಟೈಮಿಂಗ್ಸ್ಗೆ ನಮಗೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ. ಅದೇ ರೀತಿ ಅವನಿಗೂ ಕೂಡ ಆಗುತ್ತೆ. ಪ್ರತಿ ಸರಿನೂ ಅಷ್ಟೇ. ಅವ್ರ ಅಜ್ಜಿಗೆ ಫೋನ್ ಮಾಡಿದರು, ಅವ್ರ ಅಜ್ಜಿಗೆ ಕಂಪ್ಲೇಂಟ್ ಮಾಡ್ತಾಯಿದ್ದ. ಸೊ ನನಗೆ ರಜೆ ಇದ್ದಾಗೆಲ್ಲ ಅಜ್ಜಿ ಯಾವಾಗಲೂ ಹೀಗೇ ಹತ್ತು ಗಂಟೆ ಮಾಡುತ್ತೆ ನಮ್ಮಮ್ಮ ತಿಂಡಿ ಮಾಡಿಕೊಡೋಕೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾಯಿದ್ದ. Because ನಮಗೆ ಅಂದರೆ ಕೆಲಸ ಇಲ್ಲ ಅಂದಾಗ ಟೈಮಿಗೆ ಕರೆಕ್ಟಾಗಿ ಮಾಡ್ಬೋದು, ಬಟ್ ಕೆಲಸ ಇದ್ದಾಗ ಏನು ಮಾಡೋದಕ್ಕಾಗಲ್ಲ.
ಸೊ ಅದಕ್ಕೋಸ್ಕರ ಇವಾಗ ತಿಂಡಿ ಮಾಡಿಕೊಟ್ಟೆ ಅವರಿಗೆ. ತಿಂಡಿ ಮಾಡಿಕೊಟ್ಟು ಹಾಗೆಯೇ ಅದ್ರ ಮಧ್ಯದಲ್ಲಿ ತುಪ್ಪನೂ ಕೂಡ ಕಾಯಿಸ್ಬಿಟ್ಟೆ. ಬೆಣ್ಣೆನ ತಗೊಂಡು ಬಂದು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ. ಸೊ ಫ್ರಿಜ್ಜಲ್ಲಿ ಏನಾದರೂ ಇಟ್ಬಿಟ್ರೆ ಸೊ ಅದು ನೆನಪೇ ಆಗೋದಿಲ್ಲ. ಏನಾದ್ರೂ ತುಪ್ಪ ಬೇಕು ಅಂತ ಅಂದಾಗ ನೆನಪಾಗುತ್ತೆ, ಓ ಇವತ್ತು ಬೆಣ್ಣೆನೇ ಕಾಯಿಸಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗಲೂ ಕೂಡ ಅಷ್ಟೇ ಕೇಸರಿ ಬಾತ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಆವಾಗ ನೆನಪಾಯಿತು. ಅದಕ್ಕೇ ತುಪ್ಪ ಕಾಯಿಸಿ ಹಾಗೆ ಕೇಸರಿ ಬಾತು ಕೂಡ ಮಾಡಿಟ್ಟು ಇವಾಗ ದೇವ್ರ ದೀಪ ಹಚ್ಚುತ್ತಾ ಇದ್ದೀನಿ. ಸೊ ಮಧ್ಯದಲ್ಲೇ ನಾನು ನೆಲ ಒರೆಸೋದು, ಕಳಸ ಎಲ್ಲ ಬೆಳಿಕೊಳ್ಳೋದು, ಸೊ ಇದೆಲ್ಲ ಕಂಪ್ಲೀಟಾಗಿ ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ಇವಾಗ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ರೋಸ್ ಮತ್ತು ದಾಸವಾಳ ತುಂಬಾ ಚೆನ್ನಾಗಿ ಬಿಡ್ತಾಯಿದೆ ಗಿಡದಲ್ಲಿ. ಅದನ್ನೆಲ್ಲ ಕ್ಲೀನ್ ಮಾಡಿಸೋಣ ಅಂದ್ಕೊಂಡೆ, ಬಟ್ ನಮ್ಮ ಮನೆಯವರು ಬೇಡ, ಅದೆಲ್ಲನೂ ಕಿತ್ತು ಹಾಕ್ತೀನಿ, ಸೊ ಬೇರೆ ಕಡೆ ಬೇಕಾದರೆ ಎಲ್ಲಾದರೂ ಹಾಕು ಅಂತ ಹೇಳಿದ್ದಾರೆ. ಸೊ ಬೇರೆ ಕಡೆ ಎಲ್ಲಾದರೂ ಪ್ಲ್ಯಾನ್ ಮಾಡಬೇಕು. ಇವಾಗ ಸ್ವಲ್ಪ ಮಳೆನೂ ಕೂಡ ಕಡಿಮೆ ಆಗೋಗ್ಬಿಟ್ಟಿದೆ, ಮಳೆನೇ ಬರ್ತಾ ಇಲ್ಲ, ಬರೀ ಬಿಸಿಲಿದೆ, ಗಾಳಿ ಇದೆ ಅಷ್ಟೇ. ಮಳೆ ಇದ್ದರೆ ಹೂವಿನ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಒಂದ್ಸರಿ ಮಳೆ ಬಂದಾಗ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಸುಮ್ಮನಿದ್ದೀನಿ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ ದೇವ್ರ ದೀಪಕ್ಕೆ. ಪ್ರತಿ ಸರಿನೂ ದೇವ್ರಿಗೆ ಹೂವು ಸಿಗೋದಿಲ್ಲ, ಯಾವಾಗಲಾದರೂ ಒಂದು ಒಂದೊಂದು ಸರಿ ಸಿಗುತ್ತೆ, ಒಂದೊಂದು ಸರಿ ಸಿಗೋದೇ ಇಲ್ಲ. ಓಕೆ, ನಾನು ದೇವ್ರ ದೀಪ ಎಲ್ಲ ಹಚ್ಚಿ ಮುಗಿಸ್ಕೊಂಡು ಬರೋದ್ರೊಳಗೆ ಉಪ್ಪಿಟ್ಟು ತಣ್ಣಗಾಗಿತ್ತು. ಮನೆಯಲ್ಲಿ ಹೇಗೆ ಅಂತ ಅಂದರೆ ಎಲ್ಲರೂ ಕೂಡ ತಿಂಡಿ ಹಾಕೊತಾರೆ, ಬಟ್ ಅದನ್ನು ಮುಚ್ಚಿಟ್ಬಿಟ್ಟು ಬರೋವಂಥದ್ದು ಯಾರೂ ಕೂಡ ಕಲ್ತಿಲ್ಲ ನಮ್ಮ ಮನೆಯಲ್ಲಿ. ಎಲ್ಲರ ಮನೇಲೂ ಹೀಗೋ ಗೊತ್ತಿಲ್ಲ ನನಗೆ. ಸೊ ನಮ್ಮ ಮನೇಲಂತೂ ಹೀಗೇನೆ ಏನು ತೆಗೆದು ಹಾಕೊಂಡಿರ್ತಾರೆ, ಸೊ ಅದನ್ನು ಮತ್ತೆ ಕ್ಲೋಸ್ ಮಾಡೋದಿಲ್ಲ, ಹಾಗೇ ಬಿಟ್ಬಿಟ್ಟು ಬಂದುಬಿಡ್ತಾರೆ. ಸೊ ಉಪ್ಪಿಟ್ಟು ಕೇಸರಿಬಾತು ನಾನು ಕೂಡ ತಿಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿ ರೆಸ್ಟ್ ಮಾಡಿದೆ, ಯಾಕಂದರೆ ಬೆಳಗ್ಗೆನೇ ಎದ್ದು ಸ್ವಲ್ಪ ಮೈಕೆಲ್ಲ ಪೇಯ್ನ್ ಆಗ್ತಿತ್ತು ಅಂತ ಹೇಳಿ. ಇವಾಗ ಮಧ್ಯಾಹ್ನ ಊಟನೂ ಕೂಡ ಮುಗಿಸ್ಕೊಂಡು ನಮ್ಮ ಮನೆಯವ್ರು ಹೇಳಿದರು ಇಲ್ಲಿ ಮೆಣಸು ಹಾಕಿದ್ವಿ. ಪ್ರತಿ ಸಾರಿ ಏನಾಗ್ತಿತ್ತು ಅಂದರೆ ಮೆಣಸೇ ಇರ್ತಿರ್ಲಿಲ್ಲ, ಕಾಣೆ ಆಗೋಗ್ತಿತ್ತು. ಅದು ಹೇಗೆ ಕಾಣೆ ಆಗ್ತಿತ್ತು ಅಂತ ನಮಗೆ ಗೊತ್ತಿಲ್ಲ, ಯಾರಾದರೂ ಕಿತ್ಕೊಂಡು ಹೋಗ್ತಾಯಿದ್ರು ಏನೋ, ಸೊ ಅದು ಕೂಡ ಗೊತ್ತಿಲ್ಲ. ಬಟ್ ಅದು ಇನ್ನು ಹಸಿರು ಚಿಗುರು ಇರುತ್ತೆ ಅಲ್ವಾ, ಹಸಿರಿಗಿರುತ್ತೆ ಕಾಯಿ, ಅವಾಗ ಬಂದು ನೋಡಿದಾಗ ಇರ್ತಿತ್ತು. ಸೊ ಈ ರೀತಿ ಹಣ್ಣಾದಾಗ ಇರ್ತಾನೆ ಇರಲಿಲ್ಲ. ನಾವು ಈ ಸರಿ ಹಣ್ಣಾದಾಗ ಸದ್ಯಕ್ಕೆ ಓಕೆ ಈ ಸರಿನಾದರೂ ಇದೆಯಲ್ಲ ಅಂತ ಹೇಳಿಬಿಟ್ಟು ಟಬ್ಬೆಲ್ಲ ತೊಗೊಂಡೋಗಿ ತುಂಬ್ಕೊಂಡು ಬಂದ್ವಿ.
ಹಾಯ್ ಫ್ರೆಂಡ್ಸ್, ಸೊ ಇವತ್ತು ಮಂಗಳವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮನೆಯವರು ಒಂದು ಹೊಸದು ಕುಟ್ಟಣಿಗೆ ತಂದಿದ್ರು. ಹೊಡೆದೋಗಿರೋ ಕುಟ್ಟಣಿಗೆನ ಮನೆಯಲ್ಲಿ ಇಟ್ಕೋಬೇಕಾ ಇಟ್ಕೋಬಾರ್ದಾ ನಂಗೆ ಅದು ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇಟ್ಕೋಬಾರ್ದು ಅಂದರೆ ಅದನ್ನು ಎಲ್ಲಾದರೂ ಆಚೆ ತಗೊಂಡೋಗಿ ಹಾಕ್ತೀನಿ. ಸೊ ಎಸ್, ಈ ಕಲ್ಲಿನ ಕುಟ್ಟಣಿಗೆನ ತಗೊಂಡು ಬಂದಿದ್ದಾರೆ. ಸೊ ಇದು ಯೂಶುವಲ್ ಆಗಿ ಜಾಸ್ತಿ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಒಂದು ಶೇಪಲ್ಲಿರುವಂಥ ಕಲ್ಲುಗಳನ್ನ ಯೂಸ್ ಮಾಡ್ತಾ ಇರ್ತಾರೆ ಅವರು ಕುಟ್ಟೋದಕ್ಕೆ. ಸೊ ಇದನ್ನ ಪಳಗಿಸ್ಬೇಕು ನಾವು. ಇದು ಕೂಡ ಅಷ್ಟೇ, ಇದು ಫುಲ್ಲು ತರ್ತರಿ ಹಂಗಿರುತ್ತೆ. ಈ ಕಲ್ಲನ್ನು ಕೂಡ ನಾವು ಪಳಗಿಸ್ಬೇಕು. ಇದನ್ನ ಹೆಂಗೆ ಪಳಗಿಸೋದು ನಂಗೆ ಗೊತ್ತಿಲ್ಲ. ಸೊ ಹೀಗೆ ಉತ್ತರ ಕರ್ನಾಟಕದವ್ರದ್ದು ಒಬ್ಬರು ಮೂರು ಸ್ಟೆಪ್ಪಲ್ಲಿ ಇದನ್ನ ಪಳಗಿಸೋ ರೀತಿನ ಹೇಳ್ಕೊಟ್ಟಿದ್ದಾರೆ. ಸೊ ಮೊದಲಿಗೆ ಇದನ್ನ ವಾಶ್ ಮಾಡ್ಕೊಬೇಕು. ಅದಾದ್ಮೇಲೆ ಸೊ ನಿಮಗೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಇವಾಗ ಅಕ್ಕಿನ ನಾನಿಲ್ಲಿ ಒಂದು ಗಂಟೆ ನೆನೆಸಿಟ್ಟಿದ್ದೀನಿ. ಆಲ್ರೆಡಿ ಒಂದು ಗಂಟೆ ಆಗಿದೆ ನೆಂದು. ಸೊ ಇದು ಸೊ ಅಕ್ಕಿನ ಸೋಸ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಎಲ್ಲ ಪಳಗಿಸ್ತೀನಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ನನಗೆ ಅವರಿಂದ ಹೇಗೆ ಹೆಲ್ಪ್ ಆಯಿತು, ನನ್ನಿಂದ ನಿಮಗೂ ಯಾರಿಗಾದ್ರೂ ನನ್ನ ವಿಡಿಯೋನ ನೋಡ್ತಾ ಇರೋರಿಗೆ ಹೆಲ್ಪ್ ಆಗ್ಬೋದು. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ಕಲ್ಲನ್ನು ನೀಟಾಗಿ ಒಂದ್ಸರಿ ವಾಶ್ ಮಾಡ್ಕೊಬೇಕು. ಈ ರೀತಿ ಬೆಳ್ಳಗಿರೋ ಕಲ್ಲು ಕಪ್ಪಗಾಗೋಗುತ್ತೆ ಲಾಸ್ಟಿಗೆ. ಸೊ ನಾನು ಅವರು ಒಂದು ಯೂಸ್ ಮಾಡಿ ಹಾಕಿದ್ಮೇಲೆ ಗೊತ್ತಾಯಿತು ಬ್ಲ್ಯಾಕ್ ಆಗುತ್ತೆ ಕಲ್ಲಿದು ಅಂತ ಹೇಳಿ. ಸೊ ಇವಾಗ ಅಕ್ಕಿನ ನೆನೆಸಿದ್ದೆ ಅಲ್ವಾ, ಆ ಅಕ್ಕಿನ ಚೆನ್ನಾಗಿ ಕುಟ್ಕೊಬೇಕು. ಸ್ವಲ್ಪ ಸಣ್ಣಕ್ಕೆ ಕುಟ್ಕೋಬೇಕಿತ್ತು, ನಾನು ತರ್ತರಿ ಹಂಗೆ ಕುಟ್ಕೊಂಡಿದ್ದೆ ಸಾಕು ಅಂತ ಹೇಳಿಬಿಟ್ಟು ತುಂಬ ತೆಳುವಾಗೆಲ್ಲ ಜಜ್ಕೊಳ್ಳೋ ಅಂದರೆ ಕುಟ್ಟೋ ಕುಟ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸೊ ಅದನ್ನೆಲ್ಲನೂ ಕೂಡ ನೀಟಾಗಿ ಉಜ್ಜಿ ಅದರಲ್ಲಿ ಸಣ್ಣ ಸಣ್ಣ ಅಂದರೆ ಕಲ್ಲನ್ನು ಕೆತ್ತಬೇಕಾದ್ರೇನೋ ಸಣ್ಣ ಸಣ್ಣ ಪೌಡ್ರ್ ಹಂಗೆಲ್ಲ ಕೂತಿರುತ್ತೆ. ಸೊ ಕಲ್ಲಿಂದು ಅದೆಲ್ಲ ನೀಟಾಗಿ ಹೋಗಬೇಕು ಅಂದರೆ ಇದರಲ್ಲಿ ಅಕ್ಕಿ ಏನ ಕುಟ್ಕೊಂಡಿರ್ತೀವಿ ಅಲ್ವಾ, ಸೊ ಅದರಲ್ಲಿ ನೀಟಾಗಿ ಚೆನ್ನಾಗಿ ಒತ್ತುದಂಗೆ ಉಜ್ಜಬೇಕು. ಅದನ್ನು ಉಜ್ಜಿದ ನಂತರ ನಾವು ವಾಶ್ ಮಾಡಬೇಕು, ಅದನ್ನೇನು ಬಿಡೋ ಹಾಗಿಲ್ಲ. ಸೊ ಅದಾದಮೇಲೆ ನಾನು ಕೊಬ್ಬರಿಕಾಯಿನ ಸ್ಟವ್ನಲ್ಲಿ ಸುಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಳಿ ಉಪ್ಪನ್ನು ಕೂಡ ಹಾಕ್ಕೊಂಡು ಜಜ್ಕೊಬೇಕು, ಚೆನ್ನಾಗಿ ಸಣ್ಣಕ್ಕೆ ಜಜ್ಕೊಂಡು ಇವಾಗ ಎಲ್ಲನೂ ಕೂಡ ನೀಟಾಗಿ ಈ ರೀತಿ ಹಚ್ಬಿಟ್ಟು ಇಡಬೇಕು.
ಸೊ ಫ್ರೆಂಡ್ಸ್, ಅದು ಕಲ್ಲಿದೆ ಅಲ್ವಾ, ಅದು ಒಂದು ಎರಡು ಗಂಟೆ ಟೈಮ್ ಹಾಕಬೇಕು. ಅದನ್ನೆಲ್ಲ ಸವರಿ ಹಾಗೆ ಬಿಟ್ಟಿದ್ದೀನಿ. ಸೊ ಇವಾಗ ಬಂದು ಫಿಶ್ ಫ್ರೈ ಮಾಡೋಣ ಅಂತ ಹೇಳಿಬಿಟ್ಟು, ತವಾ ಫ್ರೈ ಅಲ್ಲ, ಮಾಮೂಲಿ ಎಣ್ಣೆನಲ್ಲೇ ಫ್ರೈ ಮಾಡೋದು. ಸೊ ಇದಕ್ಕೆ ಮನೆ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಇಟ್ಟಿರುವಂಥದ್ದು. ಸೊ ಎಸ್, ಇವಾಗ ಫಿಶ್ ಫ್ರೈ ಮಾಡಿ ಆಮೇಲೆ ಅದನ್ನು ಕಲ್ಲಿಂದು ನೋಡೋಣ ಅಂತ ಹೇಳ್ಬಿಟ್ಟು. ಹಾಗೆಯೇ ಇನ್ನು ಲಾಸ್ಟ್ ಒಂದು ರೆಸಿಪಿ ಇದೆ, ಅಂದರೆ ಲಾಸ್ಟ್ ಒಂದು ಸರಿ ಅರಿಶಿನ ಮತ್ತು ಆಯಿಲ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಅದಕ್ಕೆ ಹಚ್ಬಿಟ್ಟು ಸೊ ಒಂದಿನ ಪೂರ್ತಿ ಬಿಡಬೇಕು. ಸೊ ಒಂದಿನ ಪೂರ್ತಿ ಬಿಟ್ಟು ಬೆಳಗ್ಗೆಗೆ ಇದು ಮಾಡಬೇಕಾಗತ್ತೆ. ಸೊ
ಆ ಕಲ್ಲನ್ನು ಹಾಗೆ ಇಟ್ಟಿದ್ದೀನಿ. ಒಂದು ತ್ರೀ ಫೋರ್ ಅವರ್ಸ್ ಆದಮೇಲೆ ನಿಮಗೆ ತೋರಿಸ್ತೀನಿ ಅದನ್ನು ವಾಶ್ ಮಾಡೋದನ್ನು. ಸೊ ಹಾಗೆ ಹೆಲ್ತ್ ಯಾಕೋ ನನ್ನ ತಂಗಿದು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಬಂದಮೇಲೆ ಯಾರ ಹೆಲ್ತು ಕೂಡ ಸರಿ ಇಲ್ಲ. Because ಇವಾಗೆಲ್ಲ ಹೇಗಾಗ್ಬಿಟ್ಟಿದೆ ಅಂತ ಅಂದರೆ ಹೊರಗಡೆ ಫುಡ್ಡು ತಿಂದರೆ ಸಾಕು ಹೆಲ್ತ್ ಅಪ್ಸೆಟ್ ಆಗ್ತಾಯಿದೆ. ಪ್ರ ಯಾವ ಸರಿನೂ ಈ ರೀತಿ ಆಗ್ತಿರ್ಲಿಲ್ಲ. ಅಮ್ಮ ಒಂದ್ಸರಿ ಹೇಳ್ತಾಯಿದ್ರು ಹೊರಗಡೆ ತಿನ್ಕೊಂಬಂದ್ಬಿಟ್ಟು ಹಿಂಗಾಗಿದೆ ಹಾಗಾಗಿದೆ ಅಂತ. ಸೊ ನಮಗೂ ಕೂಡ ಯಾಕೋ ಹಾಗೆ ಆಗಿದೆ. ಅದಕ್ಕೋಸ್ಕರ ಇವಾಗ ನೈಟು ಬರೀ ಕಬಾಬ್ ತಿಂದ್ಬಿಟ್ಟು ಊಟನೇ ಬೇಡ ಅಂತ ಹೇಳಿಬಿಟ್ಟು ಬಂದೆ ಒಳಗೆ. ಅಷ್ಟರೊಳಗೆ ಒಂದು ಟೂ ಹಾರ್ಸ್ ಆಗಬೇಕು ಅಂತ ಹೇಳಿದ್ದೆ ಅಲ್ವಾ ಕಲ್ಲಿಂದು. ಸೊ ಟೂ ಹಾರ್ಸ್ ಆಯಿತು. ಇದನ್ನೆಲ್ಲ ನೀಟಾಗಿ ತೊಳಿಬೇಕು.
ಕೊಬ್ಬರಿಕಾಯಿ ಅಲ್ವಾ, ಸ್ವಲ್ಪ ಜಡ್ಡಂಶ ಇರುತ್ತೆ, ಪರವಾಗಿಲ್ಲ, ಜಡ್ಡಂಶ ಇದ್ರೂ ಕೂಡ ಏನು ಸೋಪ್ ಹಾಕಿ ತೊಳೆಯೋದು ಬೇಡ. ಅದನ್ನು ಹಾಗೆ ಬಟ್ಟೆನಲ್ಲಿ ನೀಟಾಗಿ ಒರೆಸ್ಬಿಟ್ಟು ಈ ರೀತಿ ಅಂದರೆ ಕೊಬ್ಬರಿ ಎಣ್ಣೆ ಮತ್ತು ಅರಿಶಿನ ಎರಡನ್ನೂ ಕೂಡ ಹಾಗೆ ಮಿಕ್ಸ್ ಮಾಡಿಕೊಂಡು ಪೂರ್ತಿ ಕಲ್ಲಿಗೆ ಹಚ್ಬಿಟ್ಟು, ಸೊ ಇದು ಒಂದು ದಿನ ಪೂರ್ತಿ ಬಿಡಬೇಕು ಹೀಗೇ. ಸೊ ಹಾಗಾಗಿ ಇವತ್ತು ನೈಟ್ ಬಿಟ್ಟು ನಾಳೆ ನೈಟು ಇದನ್ನು ವಾಶ್ ಮಾಡ್ಕೊತೀನಿ.
ಈಗ ಊಟನೂ ಕೂಡ ಆಯಿತು, ಹಾಗೆ ಕಬಾಬು ಕೂಡ ಮಾಡಿದ್ದೆ ಅಲ್ಲ, ಸೊ ಅದು ಕೂಡ ತಿಂದು ಆಯಿತು. ಇವಾಗ ಹಾಲನ್ನು ಊಟ ಮಾಡಿಬಿಟ್ಟು ಹಾಗೆ ಮನೆಯವರೆಲ್ಲರೂ ಕೂಡ ಇವಾಗ ಫಿಶ್ ಸಾಂಬಾರಲ್ಲಿ ಊಟ ಮಾಡ್ತಾ ಇದ್ದಾರೆ. ನನಗೆ ಯಾಕೋ ಬೇಡ ಅಂತ ಅನ್ನಿಸ್ತು. ಪ್ರತಿ ಸಾರಿ ಫಿಶ್ ಜಾಸ್ತಿ ಇಷ್ಟಪಡ್ತಿದ್ದವಳೆ ನಾನು, ಬಟ್ ಇವತ್ತು ಗೊತ್ತಿಲ್ಲ ಯಾಕೋ ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಹಾಲನ್ನು ಊಟ ಮಾಡಿದ್ರೆ ಒಳ್ಳೆ ನಿದ್ದೆ ಬರುತ್ತೆ ರಾತ್ರಿ ಹೊತ್ತು. ಸೊ ಯಾವುದೋ ವಿಡಿಯೋದಲ್ಲಿ ಅಥವಾ ಯಾರೋ ಹೇಳಿದ್ದನ್ನು ಕೇಳಿದ್ದು, ನೈಟ್ ಟೈಮ್ ಹಾಲು ಕುಡಿದು ಮಲ್ಗೋದ್ರಿಂದ ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಏನಾದ್ರು ಇದ್ದಾಗ ಹಾಲು ಅನ್ನ ಊಟ ಮಾಡಿಬಿಡ್ತೀನಿ. ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಹೊಸದಾಗಿ ವ್ಲಾಗ್ ನೋಡಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.